ನಮಸ್ಕಾರ. ಈಗ ರಸ್ತೆಯಲ್ಲಿ ವಾಹನ ಸವಾರರು ಹೇಗೆ ಎಚ್ಚರಿಕೆಯನ್ನು ವಹಿಸಬೇಕು, ಅದೇ ರೀತಿಯಲ್ಲಿ ಪಾದಚಾರಿಗಳು ಕೂಡ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸುವುದು ಭಾಳ ಮುಖ್ಯವಾಗ್ತದೆ. ನಮ್ಮ ದೇಶದಲ್ಲಿ ಪಾದಚಾರಿಗಳು ಓಡಾಡುವಷ್ಟು ಪಾದಚಾರಿಗಳು ಇನ್ನು ಬೇರೆ ದೇಶದಲ್ಲಿ ನಾವು ಇಷ್ಟು ಪ್ರಮಾಣದಲ್ಲಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ನಮ್ಮಲ್ಲಿ ಜನಸಂಖ್ಯೆ ಭಾಳ ಇದೆ. ಆ ಕಾರಣದಿಂದ ರಸ್ತೆಯಲ್ಲಿ ಪಾದಚಾರಿಗಳ ಸಾಯುವರ ಸಂಖ್ಯೆಯೂ ಅಧಿಕವಾಗಿದೆ. ಇದು ನಾವು ಗಮನಿಸಬೇಕಾದಂಥ ಅಂಶ. ಇಲ್ಲಿ ಮುಖ್ಯವಾಗಿ ರಸ್ತೆಯಲ್ಲಿ ನಡೆಯುವಾಗ ನಾವು ನಮ್ಮ ಬಲಗಡೆಯಲ್ಲಿ ನಡೆಯಬೇಕು. ಏಕೆ ಅಂತಂದರೆ ನಾವು ರಸ್ತೆಯಲ್ಲಿ ಬಲಗಡೆ ನಡೆದಾಗ ನಮ್ಮ ಎದುರಿಗೆ ಮಾತ್ರ ವಾಹನಗಳು ಬರ್ತವೆ, ನಮ್ಮ ಹಿಂದ್ಗಡೆಯಿಂದ ಯಾವುದೇ ವಾಹನಗಳು ಬರೋದಿಲ್ಲ. ಹಾಗಾಗಿ ನಮ್ಮ ಹಿಂದಿನಿಂದ ಬಂದಂಥ ವಾಹನ ಬಂದು ಗುದ್ದುವಂಥದ್ದು ಈ ರೀತಿಯಾಗಿ ಆದಂಥ ಘಟನೆಗಳು ಭಾಳ ಇದ್ದಾವೆ. ಒಂದು ರೀತಿ ನಮ್ಮ ಉಡುಪಿಯಲ್ಲಿ ಒಬ್ಬರು ವಯಸ್ಸಾದವರು ಒಂದು ಮಗುವನ್ನು ಕರ್ಕೊಂಡು ಹಿಡ್ ಕೈ ಹಿಡ್ಕೊಂಡು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾಯಿದ್ರು ಎಡಬದಿಗೆ. ಅವನು ಮಗ ರಸ್ತೆ ಬದಿಗಿದ್ದ, ಇವರು ರಸ್ತೆ ಎಡಬದಿಗಿದ್ದರು. ಒಂದು ವಾಹನ ಬಂದು ಹಿಂದಿನಿಂದ ಗುದ್ದಿ ಆ ಮಗು ತೀರ್ಕೊಂಡಿದ್ದನ್ನು ಕೂಡ ನಿದರ್ಶನಗಳಿದ್ದಾವೆ. ಆ ಕಾರಣದಿಂದ ರಸ್ತೆಯಲ್ಲಿ ನಡೆಯುವಾಗ ನಾವು ರಸ್ತೆಯ ಬಲಬದಿಯಲ್ಲೇ ನಡೆಯಬೇಕು. ಆಗ ನಮ್ಮ ಹಿಂದೆ ವಾಹನಗಳು ಬರುವುದಿಲ್ಲ, ಮುಂದೆ ಮಾತ್ರ ಬರ್ತವೆ. ಮತ್ತು ಇಲ್ಲಿ ಈ ಈ ಸಂಚಾರ ವೃತ್ತಗಳಲ್ಲಿ ನಾವು ಒಮ್ಮೆ ನಿಂತು ಆಚೆ ಈಚೆ ನೋಡಿ ರಸ್ತೆ ದಾಟಬೇಕು, ಎಷ್ಟೇ ಅವಸರ ಇದ್ದರೂ ಕೂಡ. ಮ ಇಲ್ಲಿ ಮತ್ತೊಂದು ಅಂದರೆ, ಈ ಬಸ್ಸನ್ನು ಇಳಿದ ತಕ್ಷಣ ಅಥವಾ ಕಾರನ್ನು ಇಳಿದ ತಕ್ಷಣ ರಸ್ತೆಯನ್ನು ಕೂಡಲೇ ದಾಟಲಿಕ್ಕೆ ಹೋಗಬಾರ್ದು. ಈಗ ಬಸ್ಸಿನಲ್ಲಿ ಏನಾಗುತ್ತೆ ಅಂತಂದರೆ, ಬಸ್ಸನ್ನು ಇಳಿದ ತಕ್ಷಣ ಹಿಂದ್ಗಡೆಯಿಂದ ಆಚೆಗೆ ಬಸ್ಸನ್ನು ದಾಟ್ತಾರೆ ಅಥವಾ ಮುಂದ್ಗಡೆಯಿಂದ ದಾಟ್ತಾರೆ. ಆ ಹಿಂದೆ ಮುಂದೆ ಬರ್ತಕ್ಕಂಥ ವಾಹನಗಳಿಗೆ ಅದು ಕಂಡು ಬರೋದಿಲ್ಲ. ಹಾಗಾಗಿ ಈ ರಸ್ತೆಯಲ್ಲಿ ನಾವು ನಿಯಮಗಳನ್ನು ಪಾಲಿಸಬೇಕು. ರಾತ್ರಿ ಸಂಚಾರನ ಯಾವ ರೀತಿ ನಾವು ಸುರಕ್ಷತೆ ತೊಗೊಳ್ಬೋದು ಅಂತಂದರೆ, ನಾವು ರಸ್ತೆಯಲ್ಲಿ ಓಡಾಡುವಾಗ ನಮ್ಮ ಬಿಳಿ ಶರ್ಟನ್ನು ಹಾಕ್ಕೊಂಡು ಹೋದರೆ ಭಾಳ ಒಳ್ಳೆಯದು. ಈ ಕಪ್ಪು ಬಟ್ಟೆಯನ್ನು ಹಾಕ್ಕೊಂಡು ಹೋದರೆ ರಾತ್ರಿ ನೀವು ಓಡಾಡ್ಕೊಂಡು ನಡೀತಾ ಇದ್ದರೆ ನಿಮ್ಮ ಅಸ್ತಿತ್ವ ವಾಹನ ಮಾಲೀಕರಿಗಾಗಲಿ ಚಾಲಕರಿಗಾಗಲಿ ಗೊತ್ತೇ ಆಗೋದಿಲ್ಲ. ಹೆಡ್ಲೈಟ್ ಏನಿದೆ ಅದು ರಸ್ತೆಯನ್ನು ತೋರಿಸದೆ ಬಿಟ್ಟರೆ ಸ್ವಲ್ಪ ಆಚೆ ಈಚೆ ಯಾರಿದ್ದಾರೆ ಏನು ಅಂತದನ್ನು ಕೂಡ ತೋರಿಸಲ್ಲ. ಈ ರಸ್ತೆಯಲ್ಲಿ ಕಪ್ಪು ದನಗಳು ಮಲಗಿರ್ತವೆ, ನಮಗೆ ಏನು ಹೆಡ್ಲೈಟಲ್ಲಿ ಏನು ಗೊತ್ತಾಗೋದಿಲ್ಲ. ಅದೇ ಪ್ರಕಾರ ರಸ್ತೆಯಲ್ಲಿ ಈ ನಡೆಯುವಾಗ ಒಂದು ರಿಫ್ಲೆಕ್ಟರ್ ಹಾಕುವಂಥದ್ದು ಅಥವಾ ಬಿಳಿ ಶರ್ಟನ್ನು ಹಾಕ್ಕೊಳ್ಳುವಂಥದ್ದು ಅತಿ ಮುಖ್ಯವಾಗ್ತದೆ. ಹಾಗಾಗಿ ನಮ್ಮ ರಕ್ಷಣೆಯನ್ನು ನಾವು ನಾವು ಮಾಡಿಕೊಳ್ಳಬೇಕಾಗ್ತದೆ. ಹಲವು ನಗರ ಪ್ರದೇಶಗಳಲ್ಲಿ ಈ ಸಿಗ್ನಲ್ ಲೈಟೆಲ್ಲ ಬಂದಾಗ, ಅಂದರೆ ಈ ಪಾದಚಾರಿಗಳಿಗೆ ದಾಟಲಿಕ್ಕೆ ಒಂದು ಮಾರ್ಕನ್ನು ಮಾಡಿರ್ತಾರೆ, ಗುರುತನ್ನು, ಅಲ್ಲೇ ದಾಟಬೇಕು. ಎಲ್ಲೋ ದಾಟುವಂಥದ್ದು, ಡಿವೈಡರ್ನ ದಾಟುವಂಥದ್ದು, ಓಡು ಹೋಗುವಂಥದ್ದು. ಕೆಲವರು ಈ ಸಂಚಾರ ವಾಹನಗಳು ಬರುವಾಗ ಓಡ್ತಾರೆ ಪಾದಚಾರಿಗಳು. ಆಗ ಏನಾಗುತ್ತದೆ, ಅವರು ಜಾರಿ ಬೀಳುವಂಥ ಸಾಧ್ಯತೆಗಳು ಇದ್ದಾವೆ. ಹೀಗೆ ಬೇಕಷ್ಟು ಪಾದಚಾರಿಗಳು ರಸ್ತೆಯಲ್ಲಿ ರಕ್ತವನ್ನು ಚೆಲ್ಲಿದ್ದನ್ನು ನಾವು ಕಾಣ್ತೇವೆ. ಇದು ಆಗಬಾರದು. ಪಾದಚಾರಿಗಳು ಭಾಳ ಮುಖ್ಯವಾಗಿ ಸಂಚಾರ ನಿಯಮವನ್ನು ಪಾಲಿಸುವುದು ಒಳ್ಳೆಯದು. ಮತ್ತು ಸೈಕಲ್ ಸವಾರರು ಕೂಡ ಯಾವ ರೀತಿ ಪಾದಚಾರಿಗಳು ಈ ನಿಯಮಗಳನ್ನು ಪಾಲಿಸ್ತಾರೆ, ಸೈಕಲ್ ಸವಾರರು ಕೂಡ ಅವರಿಗೆ ರಿಫ್ಲೆಕ್ಟರ್ ಹಾಕುವಂಥದ್ದು, ಮುಂದೆ ಲೈಟ್ ಇರುವಂಥದ್ದು. ಮತ್ತು ಪಾದಚಾರಿಗಳು ಭಾಳಷ್ಟು ನನ್ನ ಗಮನಕ್ಕೆ ಬಂದಿರೋ ಅಂತಂದರೆ, ರಸ್ತೆಯಲ್ಲಿ ಹೋಗುವಾಗ ಮೊಬೈಲನ್ನು ಈ ರೀತಿಯಾಗಿ ನೋಡಿಕೊಂಡು ಹೋಗ್ತಾ ಇರ್ತಾರೆ, ರಸ್ತೆಯನ್ನು ದಾಟ್ತಾರೆ. ಇದು ಬೇಕಷ್ಟು ಅಪಘಾತಗಳಾಗಿದ್ದಾವೆ. ಬಸ್ ಹತ್ತುವಾಗ, ಇಳಿಯುವಾಗ ಮೊಬೈಲನ್ನು ಹಿಡ್ಕೊಂಡು ಇಳಿಯುವಂಥದ್ದು ಇದು ಆಗಬಾರ್ದು. ಈ ಮೊಬೈಲು ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಆಗಲಿ, ರಸ್ತೆ ದಾಟುವಾಗ ಆಗಲಿ, ದಯವಿಟ್ಟು ನಿಮ್ಮ ಕರೆ ಬಂದರೂ ಕೂಡ ಮೊಬೈಲಿಗೆ ನೀವು ಮಾತಾಡಬೇಡಿ. ಎಲ್ಲೋ ಒಂದು ಕಡೆ ನಿಂತ್ಕೊಂಡು ಮಾತಾಡಿ. ನಿಮ್ಮ ಸುರಕ್ಷತೆ ನಿಮಗೆ ಸಿಗ್ತದೆ. ನೀವು ಎಲ್ಲಿ ಹೋಗಿ ತಲುಪಬೇಕೋ ಅಲ್ಲಿ ಸುರಕ್ಷಿತವಾಗಿ ತಲುಪ್ತೀರಿ. ನಾನು ಬರ್ತಾ ಇದ್ದೀನಿ ಅಂತಂದರೆ ಎಲ್ಲೋ ಒಂದು ಕಡೆ ಒಂದು ಹತ್ತು ನಿಮಿಷದಲ್ಲಿ ಬರ್ತೇನೆ ಅಂತ ಹೇಳ್ತೇವೆ. ಆಗ ಈ ನಿಯಮಗಳನ್ನು ಪಾಲಿಸಿದರೆ ನೀವು ಅಲ್ಲಿ ಹೋಗಿ ತಲುಪ್ತೀರಿ. ಈ ನಿಯಮಗಳನ್ನೆಲ್ಲ ಪಾಲಿಸದೆ ಹೋದರೆ ನೀವು ತಲುಪುವಂಥದ್ದು ಕೂಡ ಅನುಮಾನ ಆಗ್ತದೆ. ಆದ್ದರಿಂದ ನಿಮ್ಮದು ರಸ್ತೆ ಸಂಚಾರ ಸುರಕ್ಷಿತವಾಗಿರಲಿ ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.